ಹ್ಞೂ ಮಾತಾಡಿ ನೀವೇ ಇವತ್ತು.
ನೋ ನೋ ನೋ, ನೀವೇ ಮಾತಾಡಿ.
ಇಲ್ಲ ಮಾತಾಡಿ.
ಮಾತಾಡ್ತೀನಿ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತಿನ ದಿನ ತುಂಬ ಸ್ಪೆಷಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. Because ಕೆಲವೊಂದು ಪೂಜೆ, ಆಮೇಲೆ ಒಂದು ಮದುವೆ ಇದೆ, ಅದನ್ನೆಲ್ಲ ಇವತ್ತು ಅಟೆಂಡ್ ಮಾಡಬೇಕು. ಸಂಜೆ ತನಕ ತುಂಬ ಎಂಜಾಯ್ಮೆಂಟ್ ಇದೆ. ಪೂಜೆಲಿ ಏನೂ ಎಂಜಾಯ್ಮೆಂಟ್ ಇರಲ್ಲ, ಆದರೂ ನನಗೇನೋ ಒಂದು ಖುಷಿ, ಫ್ಯಾಮಿಲಿ ಜೊತೆ ಒಂದು ಪೂಜೆ ಇದೆ ಅಂತ. ಇವ್ರೇನು ಬರ್ತಿಲ್ಲ, ಮದುವೆಗೆ ಬಂದು ಮತ್ತೆ ನಾನು ಊರಿಗೆ ಹೋಗ್ತೀನಿ. ಮದುವೆ ಮುಗಿಸ್ಕೊಂಡು ಇವ್ರು ಡ್ಯೂಟಿಗೆ ಹೋಗ್ತಾರೆ, ನಾನು ಮದುವೆ ಮುಗಿಸ್ಕೊಂಡು ಊರಿಗೆ ಹೋಗ್ತೀನಿ. ಸೊ ಇವತ್ತಿನ ದಿನ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಕೊನೆವರೆಗೂ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹೇಳಿ,
ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thank you.
ಆಮೇಲೆ Comment ಮಾಡಿ. ನಿಮ್ಮ ಥರ ನಮ್ಮ ಮನಸ್ಸು ಒಳ್ಳೇದಿದ್ರೆ ಏನದು, ನಮ್ಮ ಮನಸ್ಸು
ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು ತಿನ್ನೋದು ಉಣ್ಣೋದು ಚೆನ್ನಾಗಿ ಉಣ್ಕೊಂಡು ಇರಬೇಕು.
ದೇವರು ಆ ಥರ ಎಲ್ಲ ಕಮೆಂಟ್ ಮಾಡೋಕ್ಕಾಗುತ್ತೆ ಅವ್ರಿಗೆ. ಕರೆಕ್ಟಾಗಿ ಕಮೆಂಟ್ ಮಾಡಿ ಅಂತ ಹೇಳೋಕ್ಕಂತೂ ಆಗಲ್ಲ. ಓಕೆ, ಈ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ, ಬನ್ನಿ. ಇದು ನನ್ನ ಔಟ್ಫಿಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈ ಡ್ರೆಸ್ ಬಗ್ಗೆ ಅರುಣ್ ಒಂದು ಸ್ಟೋರಿ ಹೇಳ್ತಾರೆ ಕೇಳಿ.
ಉದ್ದ ಜಡೆ. ಹಾಂ,
ಹೇಳ್ಬಿಡ್ತೀನಿ. ಈ ಡ್ರೆಸ್ ಹೇಗೆ ಕಾಣಿಸ್ತಿದೆ?
ಡ್ರೆಸ್ಸು ಚೆನ್ನಾಗೇ ಕಾಣಿಸ್ಬೇಕು. ಏಳು ಸಾವಿರ ಕೊಟ್ಟು ತಗೊಂಡಿಲ್ವಾ? ಮದುವೆ ಆದ ಹೊಸದ್ರಲ್ಲಿ ಯಾಮಾರಿಸ್ಬಿಟ್ಲು ನನಗೆ. ಯಾವುದೋ ಒಂದು ಅಂಗಡಿ ಕರ್ಕೊಂಡೋಗಿ ಸ್ಕಾಚು ಸ್ಕಾಚ್ ಸಾರಿ ಸೋಚ್ ಅನ್ ಯಾವುದೋ ಅದು
ಸ್ಕ್ರಾಚ್ ಅಲ್ಲ ಅದು, ಇವ್ರಿಗೆ ಬರೀ ಸ್ಕ್ರಾಚೇ ನೆನಪಾಗ ಸೋಚು.
ಸೋಚ್ ಡ್ರೆಸ್ ಅನ್ನು ಸೋಚ್ ಡ್ರೆಸ್ ಅಂತೆ. ಮಾಮೂಲಿ ಚೂಡಿದಾರ ಏಳು ಸಾವಿರ ಕೊಟ್ಟು ತಗೊಂಡ್ಲು. ಏಳು ದಿನನೂ ಹಾಕೊಂಡಿಲ್ಲ. ಅದು ಏನಕ್ಕೆ ಅಂತ ಗೊತ್ತಿಲ್ಲ.
ಇಲ್ಲ, ಐದು ಸಲ ಹಾಕೊಂಡಿದ್ದೀನಿ.
ಏಳು ಸಾವಿರ ರೂಪಾಯಿಗೆ ಐದು ಸಲ ಅಂದರು ಒಂದೊಂದು ಸಲಿಗೆ ಒಂದೊಂದು ಸಾವಿರ. ಬಾಡಿಗೆಗೆ ಒಳ್ಳೆ ಡ್ರೆಸ್ಸೇ ಬರ್ತಿತ್ತು. ಸುಮ್ಮನೆ ಯಾಕೆ ತಗೋಬೇಕಾಯ್ತು ಇದನ್ನ ಏಳು ಸಾವಿರ ಕೊಟ್ಟು ಅನ್ನೋದು.
ಇಲ್ಲ, ನನಗೆ ಅವಾಗ ಏನು ಗೊತ್ತಾ, ಇವಾಗ ಹಿಂಗೆ ಆಡ್ತವ್ರೆ ಇವರು. ಅವಾಗ ನಾನು ಪ್ರೆಗ್ನೆಂಟಾ, ಅವಾಗ ನಾನು ಕೇಳಿದೆಲ್ಲ ಕೊಡಿಸ್ಬೇಕು ಅನ್ನೋದು ಇವ್ರ ಉದ್ದೇಶ ಆಗಿತ್ತು. ಅವಾಗ ಕೊಡಿಸ್ಬಿಟ್ಟು ಇವಾಗ ಏಳು ಸಾವಿರ ಕೊಟ್ಟು ತಗೊಂಡೆ, ಏಳು ಸಾವಿರ ತಗೊಂಡೆ ಅಂದ್ಬಿಟ್ಟು ಏಳು ಸಾವಿರ ಸಲ ಹೇಳಿದ್ದಾರೆ ನನಗೆ.
ಅಲ್ಲ, ನೀವೇ ಹೇಳಿ ಫ್ರೆಂಡ್ಸ್, ಈ ಡ್ರೆಸ್ಸು ಏಳು ಸಾವಿರ ಕೊಡೋ ಥರ ಇದೆಯಾ? ಸುಮ್ಮನೆ ಏನೋ ಕಾಸು ದಂಡ ನನಗೆ ದಂಡ ಹಾಕಿದ್ದಾರೆ. ಪೊಲೀಸಿಗೆ ದಂಡ ಕಟ್ತೀವಲ್ಲ ಹೆಲ್ಮೆಟ್ ಹಾಕೊಂಡಿಲ್ಲ ಅಂದರೆ, ಹಂಗೆ ಇದಕ್ಕೆ ಏಳು ಸಾವಿರ ದಂಡ ಆಗ್ಬಿಡ್ತು.
ಆ ಥರ ಏನಿಲ್ಲ, ಇದು ಅವಾಗ ಟ್ರೆಂಡಿಂಗು ಸಿಕ್ಕಾಪಟ್ಟೆ, ನನ್ಗೆ ಇಷ್ಟ ಆಯಿತು, ನಾನು ಬೇಡ ಅಂತಲೇ ಹೇಳ್ದೆ. ಆಮೇಲೆ ತಗೋಬಿಡು ಅಂತ ಅಂದ್ಬಿಟ್ರು. ಇವಾಗ ಇಪ್ಪತ್ತು ಸಲ ಅದನ್ನೇ ಹೇಳಿ, ಇಪ್ಪತ್ತು ಸಲ ಅಲ್ಲ, ಏಳು ಸಾವಿರ ಸಲನೇ ಹೇಳೋರೆ ನನಗೆ ಇದನ್ನು.
ಓಕೆ, ಬನ್ನಿ ಫ್ರೆಂಡ್ಸ್, ಹೋಗೋಣ ಫ್ರೆಂಡ್ಸ್ ಇವಾಗ.
ತಿನ್ನಿ ತಿನ್ನಿ. ಗೋಡನ್ಗೆ ಅಂತ ಕೇಳ್ಬಿಟ್ಟು ಮತ್ತೆ ಮಾಮ ಇಷ್ಟ.
ಗೋಡೌನ್ಗೆ ಅಂತ ಏನು ಬಡವರಿಗೆ ಅಂತ ಏನು ಬಡವರಿಗೆ.
ಅಲ್ಲಿ ನೋಡಿ, ಬೆಳಿಗ್ಗೆ ಬೇರೆ ಒನ್ ಅವರ್ ಹೋಗಿದ್ದಾರೆ.
ನಾವು ಧಾರೆ ಆಗೋ ತನಕ ಏನಿರಲಿಲ್ಲ, ತಿಂಡಿ ಮಾಡಿಕೊಂಡು ನನಗೆ ಟೈಮ್ ಆಗುತ್ತೆ ಅಂತ ಹೇಳಿದ್ರು ಅರುಣ್ ಆಫೀಸ್ಗೆ. ಮತ್ತು ನನಗೂ ಕೂಡ ಅಲ್ಲಿ ಪೂಜೆಗೆ ಟೈಮ್ ಆಗುತ್ತೆ, ಮನೆಗೆ ಹೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ಡ್ರಾಪ್ ಮಾಡಿಕೊಡಿ ಅಂತ ಹೇಳಿದೆ. ಬಸ್ ಸ್ಟ್ಯಾಂಡ್ ತನಕ ಈಗ ಡ್ರಾಪ್ ಮಾಡೋಕ್ಕೆ ಅಂದ್ಕೊಂಡು ಬರ್ತಾಯಿದ್ದಾರೆ. ನಾನಿವಾಗ ಅಮ್ಮನ ಮನೆಗೆ ಬಂದು ರೀಚ್ ಆದೆ. ನಿಮ್ಗೆ ಅವತ್ತಿಂದ ನನ್ನ ಮೂಗುತಿ ತೋರಿಸ್ತೀನಿ ಅಂತ ಹೇಳಿದೆ. ನಾನು ಅವತ್ತು ತೊಗೊಂಡಾಗ್ಲಿಂದ ನಾನು ವೇರ್ ಕೂಡ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಓಪನ್ ಮಾಡಿ ನಿಮಗೆಲ್ಲ ಅದನ್ನ ನೀಟಾಗಿ ತೋರಿಸಿ ಆಮೇಲೆ ನಾನು ವೇರ್ ಮಾಡೋಣ ಅಂತ ಅಂದ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿದೆ. ನಾನು ತುಂಬ ದಿನದಿಂದ ಈ ಥರ ಹಾಕೋಬೇಕಂತ ತುಂಬ ಆಸೆ ಇತ್ತು. ಫುಲ್ ವೈಟ್ ಸ್ಟೋನಲ್ಲೇ ತೊಗೋಬೇಕಂತ. ಇದು ಸ್ವಲ್ಪ ನೋಡೋಕ್ಕೆ ಡೈಮಂಡ್ ಕಟ್ ಥರ ಕಾಣಿಸುತ್ತೆ, ಬಟ್ ಡೈಮಂಡ್ ಏನಲ್ಲ. ನಾನು ಯಾರ ಹತ್ರನೂ ನೋಡಿದ್ದೆ ಇದನ್ನು, ಹಾಗಾಗಿ ನಾನು ಇದೇ ಥರ ತೊಗೋಬೇಕು. ನನ್ನ ಫ್ರೆಂಡ್ ಹತ್ರ ನೋಡಿದ್ದೆ, ಅವ್ರ ಹತ್ರ ನೋಡಿಬಿಟ್ಟು ಇದೇ ಥರದಲ್ಲಿ ನಾನು ಇಯರಿಂಗ್ ಕೂಡ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸುತ್ತಾ ಇಲ್ಲ ಗೊತ್ತಿಲ್ಲ, ವೇರ್ ಮಾಡ್ತಾ ಇದ್ದೀನಿ. ಹೇಗೆ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ನೀವೇ ಹೇಳಿ. ಅವ್ನು ನನ್ನ ವಿಡಿಯೋ ಮಾಡಿ ಅಂತ.
ಎಂತನ?
ತಂಟಣ ಏನ
ಇಲ್ಲ.
ಏನೇನು ತಂಟಣ
ಹೇಳಲ್ಲ.
ಹೇಳಪ್ಪ.
ಅನ್ನಲ್ಲ.
ಏ ಇನ್ನಂಗೆ ನೀನು ಓಪನ್ ಮಾಡೋದು ಹೆಂಗನ್ನ ನೋಡು.
ತಂತನ.
ಈಗ ಅದ್ಭುತ ಓಪನ್ ಮಾಡ್ತಾನೆ. ಹೆಂಗಪ್ಪ ಓಪನ್ ಮಾಡು?
ತಂತನ.
ತಂಟಣ ಇದೇ
ಮುಗತ್ತು. ಮುಗತ್ತು.
ಮೂಗ್ ಬಟ್ಟ ಎಲ್ಗ ಹಾಕೊಳ್ಳೋದು? ಹಾಕೋ ಮತ್ತೆ.
ಹ್ಞೂ ಕೊಡು. ಹಾಕೊಡಮ್ಮ.
ಅದು ಬಿಚ್ಚು ಫಸ್ಟು.
ನನ್ಗೆ ಇದು ಬಿಚ್ಚಕ್ ಆಗ್ತಿಲ್ಲ, ಅದಕ್ಕೆ ನಾನು ನಿನ್ನ ಹತ್ರನೇ ಹಾಕ್ಸ್ಕೊಳಕ್ ಬಂದಿದ್ದಿಲ್ಲಿ.
ಇನ್ನು ಹಿಂಗೆ ಟೈಟ್
ನುಲಿಯಕ್ಕೂ ಆಗ್ತಿಲ್ಲ. ಇಲ್ಲಿ ನೋಡಿಲ್ಲಿ. ನಾನು ಮಧ್ಯ ಮಧ್ಯ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ. ನಮ್ಮ ಅದ್ಭುತ ಇದ್ರಂತೂ ಟಿ ವಿ ಹಾಕ್ಬಿಡ್ತಾನೆ. ಕಟ್ ಮಾಡೋಕ್ಕಾಗುತ್ತೆ.
ಮಾಡ್ಕತ್ರಿಲಿ ಹಂಗೆ ನೀನು ಬಲದಿಂದೆ ಮಾಡ್ಕೋಬೇಕು ಹಂಗೆ ನೋಡಿ.
ನಾನು
ಕೆಳಗಲ್ದ ಹಿಂಗೆ ಇಟ್ಕೊ, ಹಿಂಗೆ ಎರಡು ಕೆಳಗದ ತಡಿಯ ಎರಡು ಹಿಂಗೆ ಇಟ್ಕೊ, ಒಳಗೆ ಕೆಳಗದ ತಡಿಯ ಒಳಗಿಂದ
ಹಿಡ್ಕೊಂಡಿದ್ದೀನಿ. ಮೂಗುಳಿಕೊಂಡೋಗ್ಬಿಟ್ರ ಆಮೇಲೆ.
ಒಂಚೂರು ಹಾಕು ಸರಿಯಾಗಿ.
ತಡೆ, ಮೇಲ್ಗಡೆದಾಕು.
ಅದೇ ಮೇಲ್ಗಡೆ
ಅಮಿತ ಕೊಡಿ ಇಲ್ಲಿ.
ಮರಿ.
ತುಂಬ ದೊಡ್ಡದಾ?
ಅವತ್ತ ಕೊಡು, ಅವತ್ತ ಕೊಡು, ಅವತ್ತ ಕೊಡು, ಅವತ್ತ ಕೊಡು, ಅವತ್ತ
ಚೆನ್ನಾಗಿ ಕಾಣಿಸುತ್ತಾ? ಹ್ಞೂ ಹಾಕು.
ಬಾ, ನೀನೇ ಹಾಕು.
ಕೊಡು, ಅವತ್ತ ಕೊಡು.
ಹಿಡ್ಕೊಬಮ್ಮ ನನಗೆ.
ಇಲ್ಲಿ ಹಿಂಗೆ ಅನ್ಕೊಂಡು ಹಿಂಗೆ ಹಾಕು.
ಅಮ್ಮ ಅಕ್ನ.
ನೀನು ಬಲದಿಂದ ಹಾಕು.
ನೀನೇ ಹಾಕ್ಬೇಕು. ಹಲೋ ಅದ್ಭುತ ಅವರೇ, ಏನು ಮಾಡ್ತಾಯಿದ್ದೀರಾ?
ಆತಾತಾನೆ.
ಆಟ ಆಡ್ತಾಯಿದ್ದೀರಾ?
ಹ್ಞೂ.
ಏನು ಆಟ ಆಡ್ತಾಯಿದ್ದೀರಾ?
ಆತ. ಹ್ಞೂ.
ಒಂದು ಶ್ಲೋಕ ಹೇಳಿ.
ಹಾಂ.
ವಕ್ರತುಂಡ ಮಹಾಕಾಯ ಶ್ಲೋಕ ಹೇಳಿ.
ಹಾಂ.
ಹೇಳಿ.
ಹಾಕೋತ ಹಾಕೋತೆ.
ಅದು ಚಿಕ್ಕದು, ಅದು ದೊಡ್ಡದು. ನನ್ನ ಪರ್ಸ್ ಹಾಳಾಗುತ್ತೆ ಬಿಡು. ಹೇಳಿದ ಮಾತನ್ನ ಕೇಳಬೇಕು.
ಹ್ಞೂ.
ಅದ್ಭುತ ಅವರೇ, ಎಲ್ಲಿಗೆ ರೆಡಿ ಆಗಿಬಿಟ್ಟಿದ್ದೀರಾ? ಹಲೋ, ಎಲ್ಲ ರೆಡಿ ಆಗಿಬಿಟ್ಟಿದ್ದೀರಲ್ಲ ಅಂತ ಹೇಳಿದ್ದು.
ಸಗ್ಗಕ್ಕೆ.
ಸರ್ಗೂರ್ಗೆ ಏನಕ್ಕೆ?
ಹ್ಞೂ. ಆಟೋದಕ್ಕೆ.
ಆಟ ಆಡೋಕೆ ಅಲ್ಲಿ ತನಕ ಹೋಗ್ಬೇಕಾ?
ಹ್ಞೂ.
ಅವ್ರು ಯಾರ್ದು ಯಾರ್ದದು ಫೋಟೋ?
ಹ್ಞೂ, ನಿಂದು.
ನಾನಾ ಅದು?
ಹ್ಞೂ.
ಅವ್ರ ಹೆಸ್ರೇನು?
ಅಮ್ಮ.
ಅಮ್ಮನ? ಅವ್ರ ಹೆಸರು ಕೇಳಿದ್ದು ನಾನು.
ಹ್ಞೂ. ಹೆಸರು ಅಮೃತ.
ಅಮೃತ ಅಂತನಾ?
ಹ್ಞೂ.
ಅವರ ಗಂಡನ ಹೆಸ್ರೇನು?
ಅವರ ಗಂಡ ಪಪ್ಪ.
ಪಪ್ಪ. ಹಾಂ, ಅದೇ ನಿಮ್ಮ ಪಪ್ಪನ ಹೆಸ್ರೇನು?
ಹ್ಞೂ. ಅರುಣ್.
ಅರುಣ್ ಅಂತನಾ? ನಿಮ್ಮ ಹೆಸ್ರೇನು?
ಹ್ಞೂ. ನಮಸ್ಕಾರ ಅದ್ಭುತ.
ಹೌದಾ?
ಹ್ಞೂ.
ನಾನು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡ್ತೀರಾ?
ಹ್ಞೂ.
ನಮ್ಮ ದೇಶ ಯಾವುದು?
ಭಾರತ.
ನಮ್ಮ ರಾಜ್ಯ?
ಕರ್ನಾಟಕ.
ನಮ್ಮ ಜಿಲ್ಲೆ?
ಮೈಸೂರು.
ನಮ್ಮ ತಾಲೂಕು?
ಮೈಸೂರು.
ನಮ್ಮ ಪ್ರಧಾನಮಂತ್ರಿ ಯಾರು?
ಮಾಡತ್ತೀರಾ?
ಹಾಂ
ಪುಚ್ಚ.
ಹಾಂ
ಪುಚ್ಚ.
ಏ, ಪ್ರಧಾನಮಂತ್ರಿ ಯಾರು?
ಹೇಳಿ.
ಮುಖ್ಯಮಂತ್ರಿ
ಮುಖ್ಯಮಂತ್ರಿ ಯಾರು ಆಯಿತು?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ.
ಸರಿ. ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಸಫಾರಿ.
ರಾಷ್ಟ್ರೀಯ ಪ್ರಾಣಿ ಯಾವುದು?
ಹುಲಿ.
ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಹುಲಿ.
ರಾಷ್ಟ್ರೀಯ ಪಕ್ಷಿ ಯಾವುದು?
ಪಕ್ಷಿ ಪಿಕಾಕ್.
ಪಿಕಾಕ್. ಪಿಕಾಕ್ ಏನಂತಾರೆ ಕನ್ನಡದಲ್ಲಿ?
ನವಿಲ್.
ರಾಷ್ಟ್ರೀಯ ಮರ ಯಾವುದು?
ಕಮಲ.
ಹಾಂ, ರಾಷ್ಟ್ರೀಯ ಮರ ಯಾವುದು?
ಅಲರ.
ಆಲದ ಮರ. ಸರಿಯಾಗಿ ಹೇಳು. ರಾಷ್ಟ್ರೀಯ ಹೂವು ಯಾವುದು?
ಆಲರವದ. ರಸಗುರು.
ಹೂವು
ಕಮಲ.
ಕಮಲ.
ಹ್ಞೂ.
ಹ್ಞೂ, ಒಂದು ಶ್ಲೋಕ ಹೇಳ್ಬಿಡು.
ಓಕೆ.
ಹಾಂ, ವಕ್ರತುಂಡ ಮಹಾಕಾಯ ಶ್ಲೋಕ ಹೇಳ್ಬಿಡು. ಏ ಹೇಳೋ, ನಾಚ್ಕೋಬೇಡ, ಕೈ ಮುಕ್ಕೊಂಡು ಹೇಳ್ಬಿಡು. ಹಾಂ, ಹೇಳ್ತಾನೆ ಇವಾಗ. ಹಾಂ ಹೇಳು, ನಗ್ಬೇಡ, ಹೇಳು ಕಂದ. ನಿನ್ನ ಕಾರ್ ಬೇಕಾ ಬೇಡ?
ಯಾರು?
ಕಾರು ಎಲ್ಲೋ ಐತೆ, ಹೇಳು.
ಎಲ್ಲೈತೆ?
ಹ್ಞೂ ಹಾಂ, ಬೂಮ್ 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 ಅಂದ್ಬಿಟ್ಟು ಬರ್ಸ್ತೀನಿ, ಹೇಳು ಹೇಳು.
ಬೂಮ್ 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 ಕಾಣ್ಬರ್ತೀನಿ. ಒಂದು ನೀನೇ ಕೊಡು.
ನಾನು ಹೇಳ್ಕೊಡ್ಬೇಕಾ?
ಹಾಂ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಅಮ್ಮ. ಆ.
ಹ್ಞೂ ಹಾಂ, ಹೇಳೀಗ ಫಸ್ಟಿಂದ.
ಚರರ. ಕೆದೆ.
ಏಯ್ ಫಸ್ಟಿಂದ ಹೇಳ. ಹೇಳಿಲ್ಲ ಅಂತಂದರೆ ನಾನು ಬೂಮ್ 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 ಮಾಡಲ್ಲ. ಹ್ಞೂ, ರೆಡಿ ಸ್ಟಾರ್ಟ್.
ರೀ. ಸಟ್.
ವಕ್ರತುಂಡ.
ಒಕತಂಡ.
ಹ್ಞೂ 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 ಹ್ಞೂ
ಒಕಕಯ. ಕೊಚಿಸಿಯ. ಅಮಪಬ. ನಿತಿನಂ. ಚ. ಕುಡಿದವ.
ಹ್ಞೂ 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 ಮಾತಾಡು, ಮತ್ತೆ ಮಾತಾಡು, ವಿಡಿಯೋ ಮಾಡ್ಕೊತೀನಿ.
ಸಹಕರಿಸು. ಚರರ.
ಹ್ಞೂ, ಆಮೇಲೆ ಎಲ್ಲೋಗ್ತಿದ್ದೀವಿ? ಹ್ಞೂ, ಎಲ್ಲೋಗ್ತಿದ್ದೀವಿ? ಓ, ಮಾಮಿಗೆ ಹಂಗೆ ಕೈ ಮುಗಿಬೇಕಾ? ಹ್ಞೂ ಆಯಿತು. ಆಮೇಲೆ ಆಮೇಲೆ ಹೇಳಿ. ನನ್ನ ತಂಗಿ ಪಾಪುನ ಇವತ್ತು ತೋರಿಸ್ತಾ ಇದ್ದೀನಿ, ಅಂದರೆ ಐದು ತಿಂಗಳು ತುಂಬಿದ ಮೇಲೆ ತೋರಿಸೋಣ ಅಂತ ಹೇಳಿಬಿಟ್ಟು. ಮಾತಾಡು. ಏನು ಮಾತಾಡಿದೀನು? ಏನು ಮಾತಾಡಿದೀನು? ಏನು ಮಾತಾಡಿದೀನು? ಏನು ಮಾತಾಡಿದೀನು? ಮಾತಾಡು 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 ಮಾತಾಡು. ಚುಪ್ ಚುಪ್. ಏಯ್, ಮಾತಾಡಬಾರ್ದು. ಹೇಳ್ತೀನಿ ಆಯಿತಾ? ನಿನ್ಗೆ ಯಾರಿಷ್ಟ?
ಅಪ್ಪ.
ಸರಿಯಾಗಿ ಹೇಳು.
ಅಮ್ಮ.
ಹಾಂ, ಅಮ್ಮ ಇಷ್ಟನಾ?
ಅಮ್ಮ. ಹಾಂ.
ಪಪ್ಪ ಇಷ್ಟ ಇಲ್ವಾ?
ಹ್ಞೂ.
ಹಾಂ, ಇದೇ ಮಾತು ನಿಮ್ಮ ಪಪ್ಪನ ಮುಂದೆ ಹೇಳ್ಬೇಕು ನೀನು.
ಹ್ಞೂ. ಅಪ್ಪ ಮುಂದೆ.
ಹಾಂ, ಏನಂತ ಹೇಳ್ತೀಯಾ? ಪಪ್ಪ ನನಗೆ ನೀನು ಇಷ್ಟ ಇಲ್ಲ, ಅಮ್ಮ ಇಷ್ಟ ಅಂತ ಹೇಳ್ತೀಯಾ?
ಹಾಂ.
ನಿಜವಾಗ್ಲು ಹೇಳು.
ಹ್ಞೂ.
ಮತ್ತೆ ಅಲ್ಲಿ ವಿಡಿಯೋ ರೆಕಾರ್ಡ್ ಐತೈತೆ, ಪಪ್ಪ ನೀನಂದ್ರೆ ಇಷ್ಟ ಇಲ್ಲ ಅಂತ ಹೇಳು.
ನಿನ್ನದು ಪಪ್ಪ ಇಲ್ಲ.
ಹಾಂ, ಪಪ್ಪ ಇಷ್ಟ ಇಲ್ಲ ಪಕ್ಕ?
ಹ್ಞೂ.
ನಿಜ ನೋಡ್ತೀನಿ, ಪಪ್ಪನ ಮುಂದೆನೂ ಇದೇ ಮಾತು ಹೇಳ್ಬೇಕು, ಓಕೆನಾ? ನಿಂಗೆ ಯಾರಂದ್ರೆ ಜಾಸ್ತಿ ಇಷ್ಟ?
ಅಮ್ಮ.
ಹಾಂ, ಅಮ್ಮ ಅಂದರೆ ಜಾಸ್ತಿ ಇಷ್ಟನಾ?
ಅಮ್ಮ.
ಪಪ್ಪ ಅಂದರೆ ಇಷ್ಟ ಇಲ್ವಾ?
ಹ್ಞೂ. ಹ್ಞೂ.
ನಿನಗೆ ಆಟ ಸಾಮಾನೆಲ್ಲ ಕೊಡ್ಸೋದು ಯಾರು?
ಪಪ್ಪ.
ಹಾಂ, ನಿಜವಾಗ್ಲು ನಿನಗೆ ಬ್ಯಾಗ್ ತಂದ್ಕೊಟ್ಟಿದ್ಯಾರು?
ಪಪ್ಪ. ಹ್ಞೂ. ಪಪ್ಪ.
ನಾನು ತಾನೇ.
ಹ್ಞೂ, ಪಪ್ಪ.
ಶೂ ತಂದ್ಕೊಟ್ಟಿದ್ಯಾರು? ಶೂ ತಂದ್ಕೊಟ್ಟಿದ್ಯಾರು?
ನಮ್ಮ ಕೂತವ್ರು ತಾತ.
ನಿಮ್ಮ ತಾ ಕುಟ್ವಾಡಿ ತಾತನ?
ಹ್ಞೂ.
ಆಮೇಲೆ ನಿನಗೆ ಬಟ್ಟೆ ತಂದ್ಕೊಟ್ಟಿದ್ಯಾರು?
ಶಾಜಿ ಆಂಟಿ.
ಶಾಜಿ ಆಂಟಿನಾ? ಈ ಬಟ್ಟೆ ತಂದ್ಕೊಟ್ಟಿದ್ದು ಶಾಜಿ ಆಂಟಿನಾ?
ಹ್ಞೂ.
ಆಮೇಲೆ ನಿನಗೆ ತಿಂಡಿ ಎಲ್ಲ ತಂದ್ಕೊಡೋದು ಯಾರು?
ಅಮ್ಮ.
ಹಾಂ, ಅಮ್ಮ.
ಅಮ್ಮ. ಅಮ್ಮ.
ಹಾಂ, ಅಮ್ಮ.
ಅಮ್ಮ.
ನಿನ್ಗೆ ಯಾರಂದ್ರೆ ಇಷ್ಟ ಮತ್ತೆ?
ಹ್ಞೂ. ಪಪ್ಪ.
ಈಗಷ್ಟೇ ಇಲ್ಲ ಅಂತ ಅಂದೆ, ಪಪ್ಪ ಇಷ್ಟ ಇಲ್ಲ ಅಂತ ಅಂದೆ.
ಹ್ಞೂ.
ನಿನಗೆ ಕಾರ್ ಕೊಡ್ಸೋದು ಯಾರು?
ಪಪ್ಪ.
ಯಾರು ಕೊಡಿಸ್ತೀನಿ ಅಂತ ಅಂದಿರೋದು ನಿನಗೆ?
ಪ
ನಾನು ತಾನೇ ಕೊಡಿಸ್ತೀನಿ ಅಂತ ಹೇಳಿರೋದು.
ಅಪ್ಪ.
ನಾನು ಕಣೋ.
ಪಪ್ಪ.
ಸರಿ, ಸಂಡೆ ಮಂಡೆ ಹೇಳ್ಬಿಡು.
ಸಣ್ಣ ಒಂದೇ.
ಹ್ಞೂ, ಇದು ಮಾತ್ರ ಆಗಲ್ಲ, ಅಲ್ಲಿ ಬಿಟ್ಬಿಟ್ಟು.
ನಾವಿವಾಗ ದೇವಸ್ಥಾನದ ಹತ್ರ ಬಂದಿದ್ದೀವಿ. ನಮ್ಮಮ್ಮ ಮತ್ತು ನಾನು ಇಬ್ಬರು ಗಾಡೀಲಿ ಬಂದ್ವಿ, ಇನ್ನು ಮಿಕ್ಕವರೆಲ್ಲ ಕಾರಲ್ಲಿ ಬಂದರು. ಅಂದರೆ ನಮ್ಮ ಮನೆ ಪಕ್ಕದವರು ಎಲ್ಲ ಬಂದಿದ್ದೀವಿ ಟೆಂಪಲ್ಗೆ ಅಂತ ಹೇಳ್ಬಿಟ್ಟು. ಇವಾಗ ಇಲ್ಲಿ ಪೂಜೆ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೊರಡೋದು ಅಷ್ಟೇ.
ಹಿಂಗೆ ತೆಗೀತದೆ ಹಿಂಗೆ. ವಾ ವಾ ಗುಡ್ಡಪ್ಪ ಬಾಗ್ಲು ಹೊಸತ.
ಹ್ಞೂ,
ಇದೇನು?
ಕರ್ಪೂರದ ಡಬ್ಬಿ. ಹ್ಞೂ, ತಗೋ, ಆಟ ಆಡಕ್ಕೆ ಮಡಿಕೋ. ಚೆಲ್ವ ಚೆಲ್ವ ಕಾಣಿಸ್, ಚೆಲ್ವ ನೋಡಿ ಕಾಣಿಸ್ತಾ ಕಾಣಿಸಿದ್ರು ಅವ್ರು ಕಾಣಿಸೋದೇ ದೊಡ್ಡ ಕಷ್ಟ ನನಗೆ.
ಓಂ ನಮ ಶಿವಾಯ, ಓಂ ನಮ ಶಿವಾಯ.
ಯಾವ ದೇವ್ರ ಮನೆ ಅದು? ದಾರು ಗಣಪತಿ.
ಗಣಪತಿ.
ತೋರ್ಸು ತೋರ್ಸು. ವಾಹ್,
ಏನಾಯ್ತು?
ಈ ದೇವಸ್ಥಾನ ಬಂದು ಶನಿದೇವ್ರ ದೇವಸ್ಥಾನ. ನನ್ನ ತಂಗಿ ಇಲ್ಲಿ ಹರಕೆ ಮಾಡ್ಕೊಂಡಿದ್ರಂತೆ ಮಗುಗೆ ಅಂತ ಹೇಳ್ಬಿಟ್ಟು, ಹಾಗಾಗಿ ನಾವು ಹರಕೆ ತೀರ್ಸೋಣ ಅಂದ್ಕೊಂಡು ಬಂದಿದ್ದೀವಿ. ಇದು ನಮ್ಮೂರಿಂದ ಹತ್ರನೇ ಇರೋದು, ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ. ಆ ಪಾಪುಗೆ ಐದು ತಿಂಗಳು ಆದಮೇಲೆ ಇಲ್ಲಿ ಬಂದು ಪೂಜೆ ಮಾಡಿಸ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ವಿ. ಅದು ಹಾಗಾಗಿ ನನಗೂ ಇವಾಗ ಫ್ರೀ ಆಗಿದ್ನಲ್ಲ, ಹಾಗೆ ಮುಗಿಸ್ಬಿಡೋಣ, ಮತ್ತೇನು ನಾನು ಬ್ಯುಸಿ ಆಗಿಬಿಟ್ರೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಬಂದು ಇಲ್ಲಿ ಪೂಜೆ ಎಲ್ಲ ಮುಗಿಸಿ, ಅಂದರೆ ಕೆಲವೊಂದು ಹರಕೆ ಇರುತ್ತೆ, ಅವ್ರಿಗೇನೋ ಕೊಡೋದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಮುಗಿಸ್ಕೊಬಿಟ್ರೆ ನೆಕ್ಸ್ಟು ನಾವು ಬೇರೆ ಅಂದರೆ ಮುಡಿ ಕೊಡೋಕ್ಕೆ ಎಲ್ಲದಕ್ಕೂ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಬಂದು ಇಲ್ಲಿ ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ನಿಯರೇ. ಇಲ್ಲಿ ಬಂದರೆ ಒಳ್ಳೆಯದಾಗುತ್ತೆ ಅನ್ನೋದು ತುಂಬ ಜನರ ನಂಬಿಕೆ, ಹಾಗಾಗಿ ನಮಗೂ ಕೂಡ ಒಳ್ಳೆಯದಾಗಿದೆ, ಅದಕ್ಕೆ ಬಂದಿದ್ವಿ.
ಅವ್ನಿಗೆ ಕೊಟ್ಬಿಟ್ಟು ಇನ್ನು ಮಿಕ್ಕಿದ್ದು ಲೆಕ್ಕ ಕೊಟ್ಟು ಕೊಡು ಅಂತ. ಇಲ್ಲ, ನಾನು ಅವನಿಗೇನು ಹೇಳಿಲ್ಲ, ಅವ್ರಿಗೆ ಕೊಡು ಅಂತ ಏನು ಹೇಳಿಲ್ಲ. ಹ್ಞೂ ಹ್ಞೂ ಸರಿ, ಹೋದಾಗ ಫೋನ್ ಮಾಡು. ಈಗ ಯಾವಾಗ ಓಪನ್ ಮಾಡ್ರಿ?
ದೊಡ್ಡದಾಯ್ತು ಕಣಪ್ಪ ಪಾಪನ್.
ಹಾಂ, ಹ್ಞೂ ಸರಿ ಆಯ್ತು.
ಹ್ಮ್.
ಐವತ್ತು ಸಾವಿರ ದುಡ್ಡ ಲಾರಿ ಲಾರಿ ಅವ್ರು ಲಾರಿ ಅವ್ರು ನೋಡಿಲ್ಲ ಬೋರ್ ಹೊಡಿಸೋ. ಹ್ಞೂ.
ಇನ್ನೇನು ಬೇಕು?
ನನಗೆ ಬಾಳೆಹಣ್ಣು ಬೇಡ ನಂಗೆ.
ಒಂದು ಸ್ವಲ್ಪ ತಿನ್ಬೇಕು, ದೇವ್ರಿಗೆ ಬಂದ್ಬಿಟ್ಟು ಹಂಗೆ ಹೋಗ್ಬಾರ್ದು. ಸರಿ, ಕುಡಿಕೊ ಇಟ್ಕೊ.
ಕೆಳಗೆ ಮಾಡಿಕೊ ಮನೆ.
ಹಿಂಗೆ ಹಾಕ್ಬಿಡಿ ಅವನು ಬೇಡ ಎಲ್ಲ ಆಸ್ಪತ್ರೆ ಸಿಗು. ಹಾಂ.
ಅಲ್ಲೆಲ್ಲ ಪೂಜೆ ಮುಗಿಸಿ ನೆಕ್ಸ್ಟು ನಮ್ಮ ತೋಟದ ಮನೆಗೆ ಬಂದು, ಅರುಣೇನು ಬರಲಿಲ್ಲ, ನಾವೇ ಬಂದು. ಇವಾಗ ನಮ್ಮದು ಒಂದು ಬೋರ್ ಹೊಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಶುಂಠಿ ಹಾಕಿದ್ದೀವಲ್ವ, ಅದಕ್ಕೆ ಇನ್ನೊಂದು ಬೋರ್ ಬೇಕಿತ್ತು, ಬೋರ್ ಹೊಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾವು ಬೋರ್ ಹೊಡ್ಸ್ದಾಗ ನೀರು ಬಂತಾ ಏನು ಅನ್ನೋದೇ ಇರುತ್ತೆ.
ಬೊಮ್ಮ ಜುಮ್ಮ ಜುಮ್ ಜುಮ್ ಬೊಮ್ಮ, ಚೊಳು ಬೊಮ್ಮ ಬೊಮ್ಮ ಚೊಳು ಬೊಮ್ಮ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you for watching. Bye bye.